ಭ್ರಷ್ಟಾಚಾರ ಮುಕ್ತ ಮತ್ತು ಪಾರದರ್ಶಕ ಜನರ ಪರ ಆಡಳಿತ ನಡೆಸುವಂತೆ ಆಗ್ರಹಿಸಿ ಬಾಗಲಕೋಟೆ ಜಿಲ್ಲೆಯಿಂದ padayatra ನಡೆಸಿ ಶುಕ್ರವಾರ ಸುವರ್ಣ ಗಾರ್ಡನ್ ಬಳಿ ನಾಗರಾಜ ಕಲಕುಂಟಕರ ಪ್ರತಿಭಟನೆ ನಡೆಸಿದರು. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸಿ ಜನರ ಪರವಾಗಿ ಆಡಳಿತ ನಡೆಸಬೇಕು. ರಾಜ್ಯದ ಜನರು ಸರ್ಕಾರದ ಆಡಳಿತದಿಂದ ಸಂತಸದಿಂದ ಇರುವಂತೆ ನೋಡಿಕೊಳ್ಳಬೇಕೆಂದು ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ದಾರೆ.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Nagaraj Kalakutkar ಅಂತೇಳಿ, ಮೂಲತಃ ಬಾಗಲಕೋಟೆಯವರು. ನಾನು ಎಂ ಎಸ್ ಎಂ ಟೆಕ್ ಮಾಡ್ಕೊಂಡಿದ್ದು, ಪ್ರೊಫೆಷನಲಿ ಜಿಯೋಸ್ಪೇಷಲ್ ಇಂಜಿನಿಯರ್ ಮತ್ತೆ ಸಾಮಾಜಿಕ ಕಾರ್ಯಕರ್ತ. ನಾನು ರಾಜ್ಯಾದ್ಯಂತ ಸ್ವಚ್ಛ ವಿಧಾನಸಭೆಗೆ ಆ, ಗಾಗಿ ಅಭಿಯಾನ ಮಾಡ್ತಾ ಇದ್ದೇನೆ. ಈಗ ಬೆಳಗಾವಿನಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ ರಾಜ್ಯ ಸರ್ಕಾರದ್ದು. ಈಗ ಕೊನೆಯ ದಿನ ನನಗೆ ಇಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಒಂದು ದಿನದ ಪ್ರತಿಭಟನೆಗೆ ಅವಕಾಶ ಸಿಕ್ಕು. ಭ್ರಷ್ಟಾಚಾರ ಮುಕ್ತ, ಪಾರದರ್ಶಕ ಮತ್ತು ಜನಪರ ಆಡಳಿತಕ್ಕಾಗಿ ನಾನು ಆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಪತ್ರ ಬರೆದು ನಾನು ಈ ಒಂದು ಆ ಆಡಳಿತ ಕೊಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ. ಇದೆಲ್ಲ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾವೆಲ್ಲ ದಿನ ಬೆಳಗಾದ್ರೂ ನೋಡ್ತಾ ಇದ್ದೀವಿ, ಈ ರಾಜ್ಯದಲ್ಲಿ ಭ್ರಷ್ಟಾಚಾರ, ಅತ್ಯಾಚಾರ, ಅಕ್ರಮಗಳು, ಅನ್ಯಾಯಗಳು ಮಿತಿ ಮೀರ್ತಾ ಇದ್ದಾವೆ. ಇದನ್ನ ವಿರೋಧಿಸಿ ಯಾರು ಪ್ರತಿಭಟನೆ ಮಾಡ್ತಾರೋ, ಧ್ವನಿ ಎತ್ತುತ್ತಾರೋ, ಹೋರಾಟ ಮಾಡ್ತಾರೋ ಅಂಥವ್ರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಗೂಂಡಾಗಿರಿ ಮಾಡಿ, ಇಲ್ಲ ಅಂದ್ರೆ ಸುಳ್ಳು ಪ್ರಕರಣ ದಾಖಲಿಸಿ ಆ ಹೋರಾಟ ಧ್ವನಿಗಳನ್ನ ಹತ್ತಿಕ್ತಕ್ಕಂತ ಕೆಲಸಗಳು ಪ್ರಭುತ್ವದಿಂದನೇ ನಡೀತಾ ಇದೆ. ಹಾಗಾಗಿ ಇದನ್ನ ನಾನು ವೈಯಕ್ತಿಕವಾಗಿ ವಿರುದ್ಧ ವಿರೋಧಿಸ್ತೇನೆ ಮತ್ತು ಇಂಥವರ ವಿರುದ್ಧ, ಅಂದ್ರೆ ಅಧಿಕಾರಿಗಳಿರ್ಬೋದು, ಪೊಲೀಸರ ವಿರುದ್ಧ, ಯಾರೇ ಇರ್ಲಿ, ಅವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ತಗೊಳ್ಬೇಕು ಅಂತ ನಾನು ಕೇಳ್ತೇನೆ. ಮತ್ತೆ ನಿನ್ನೆ ದಿನ ಇದೇ ವಿಷಯವಾಗಿ ಸದನದಲ್ಲಿ ಚರ್ಚೆ ನಡೀತು. ಒಬ್ರು ಶಾಸಕರು ಎದ್ದು ನಿಂತು ಹೇಳ್ತಾರೆ, ಈಗ ಆ, ಒಬ್ರು ಅಧಿಕಾರಿ ಶಾಸಕರ ಬಳಿಯೇ ಲಂಚ ಕೇಳಿದ್ರು ಅನ್ನೋ ವಿಷಯನ ಅವ್ರು ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಹಿಂದಿನ ದಿನ ಧಾರವಾಡದಲ್ಲಿ ಒಬ್ಬ ಅಧಿಕಾರಿ ಮೇಲೆ ಲೋಕಾಯುಕ್ತರು ದಾಳಿ ಮಾಡಿದಾಗ ಐವತ್ತು ಸಾವಿರ ರೂಪಾಯಿಗಳನ್ನ ತಾನು ಪಡೆದ ಲಂಚದ ಹಣವನ್ನ ಅವರು ಟಾಯ್ಲೆಟ್ ಕಮೋಡ್ ಅಲ್ಲಿ ಹಾಕಿ ಫ್ಲಶ್ ಮಾಡ್ತಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ಅದೊಂದು ತಾಜಾ ಉದಾಹರಣೆ. ಹಾಗಾಗಿ ರಾಜ್ಯ ಸರ್ಕಾರ ಆ, ಏನ್ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರ, ಇದ್ರ ಹಿಂದೆ ಬಂದ ಯಾವ ಸರ್ಕಾರ ಇರ್ಲಿ, ಯಾರೂ ಕೂಡ ಈ ಭ್ರಷ್ಟಾಚಾರನ ನಿಯಂತ್ರಣ ಮಾಡೋದಾಗ್ಲಿ ತಡೀತಕ್ಕಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ಲಿಲ್ಲ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿ ಮನವಿ ಮಾಡ್ತಾ ಇದ್ದೇನೆ, ಇನ್ನು ಮುಂದೆ ಆದ್ರೂ ಇವರ ಈ ಭ್ರಷ್ಟಾಚಾರ ತಡೆಯುವ ನಿಟ್ಟಿನಲ್ಲಿ ತಾವು ಕ್ರಮ ವಹಿಸ್ಕೊಳ್ ಮಾ ಏನು ಮನ ಮನವಿ ಮಾಡ್ತಾರೆ. ಮತ್ತು ಇನ್ನೊಬ್ಬ ಶಾಸಕರು ಎದ್ದು ನಿಂತು ಮಾತಾಡ್ತಾರೆ, ಏನು ಏ, ಈ ಎರಡು ಪದಗಳನ್ನ ಏನು ನಿನ್ನೆ ದಿನ ಬಹಳ ದೊಡ್ಡ ಚರ್ಚೆ ಆಯ್ತು. ಒಂದು ಬ್ಯೂರೋಕ್ರಾಟಿಕ್ ಕರಪ್ಷನ್ ಮತ್ತೆ ಕರಪ್ಟ್ ಪೊಲೀಸ್ ಅನ್ನೋ ಪದಗಳು ನಿನ್ನೆ ದಿನ ಚರ್ಚೆಯಲ್ಲಿ ಬಹಳ ದೊಡ್ಡ ರಾಜ್ಯಾದ್ಯಂತ ಸುದ್ದಿ ಆದವು. ಅಂದ್ರೆ ಅವ್ರು ಹೇಳ್ತರು ಬರೀ ಬ್ಯೂರೋಕ್ರಸಿ ಪೊಲೀಸ್ ಮಾತ್ರ ಅಲ್ಲ, ಏ, ನಾವೇನ್ ಚುನಾವಣೆ ಗೆದ್ದು ಬಂದಿದೀವಿ, ನಾವು ಕೂಡ ಹಣ ಹೆಂಡ ಹಂಚಿ ಅಂದ್ರೆ ಅಪ್ರಾಮಾಣಿಕವಾಗಿ ಗೆದ್ದು ಬಂದಿದ್ವಿ, ಇನ್ನು ಮುಂದೆ ಆದ್ರೂ ನಾವು ಪ್ರಾಮಾಣಿಕವಾಗಿ ಚುನಾವಣೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಒಬ್ರು ಶಾಸಕರು ಧ್ವನಿ ಎತ್ತಿದ್ರು. ಹಾಗಾಗಿ ಇಡೀ ಎಲ್ಲ ಏನು ಈ ಭ್ರಷ್ಟಾಚಾರಕ್ಕೆ ಮೂಲವೇ ಚುನಾವಣಾ ಭ್ರಷ್ಟಾಚಾರ. ಹಾಗಾಗಿ ಚುನಾವಣೆಯನ್ನ ಎಲ್ಲ ರಾಜಕೀಯ ಪಕ್ಷಗಳು ಪ್ರಾಮಾಣಿಕವಾಗಿ ಮಾಡ್ಬೇಕು ಮತ್ತು ಪ್ರಾಮಾಣಿಕವಾಗಿ ಗೆದ್ದು ಬಂದವರು ಆಡಳಿತ ಕೊಡ್ಬೇಕು ಅಂತ ಹೇಳಿ ಈ ಒಂದು ಪ್ರತಿಭಟನೆ ಮೂಲಕ ನಾನು ಮನವಿ ಮಾಡ್ತೇನೆ.
Vinod Kolkar, K M M Kannada news, Belagavi.